ಈ ನೆಗಡಿ ಕೆಮ್ಮು ಆಗಿಬಿಟ್ರೆ ರಾಮ ರಾಮ ರಾಮ, ಕೈ ಕಾಲು ನೈತವೆ, ಮೈಯೆಲ್ಲ ನೈತೈತೆ. ಏನಾದರೂ ಬಂದ್ರೆ ಕೈಯ ಕಾಲ ಮುರಿದ್ರೆ ಎಲ್ಲ ಅಂತ ಸುಮ್ಮನೆ ಕುಕ್ಕಬೋದು. ಈ ನೆಗಡಿ ಕೆಮ್ಮು ಆಗ್ಬಿಟ್ರೆ ತಡ್ಕಮ್ಮ ಕಾಲಮ್ಮ, ಮೈಯಾದ ಮೈಯೆಲ್ಲ ಬಟ್ಟೆ ಹಿಂಡ್ದಾಗ ಹಿಂಡ್ದಂಗೆ ಆಕೈತಿ. ಶಿವನೇ, ಹೊರಗೆ ಹೋದ್ರೆ ಸುಳಿ ಆಕೈತಿ, ಒಳಗೆ ಕುಕ್ಕೊಂಡ್ರೆ ಸೆಕೆ ಆಕೈತಿ. ಹಾಂ, ಈ ಪ್ಯಾನ್ ಹಾಕ್ಯಂಬಿಟ್ರೆ ಉಸಿರು ಕಟ್ಟದಂಗೆ ಆಕೈತಿ. ಶಿವನೇ ಭಗವಂತ, ಈ ನೆಗಡಿ ಆತ ಯಾಕಾತಪ್ಪ ನನಗೆ? ಓಹೋ, ಏನ್ ಪುಟ್ರಂಗಜ್ಜಿ ಬಿಡುವ ಕುಕ್ಕಣಿಜ್ಜ? ಹಾ, ಯಾಕೇನು ಬದುಕು ಬಾಳೆ ಆಗ್ತಾ ಇಲ್ವೇ? ಯಾಕೆ ಸಪ್ಗಿದ್ಯಾ, ಚಂದಕ್ಕಿಲ್ವೇ? ಅಮ್ಮಣ್ಣಿ ಪ್ರಮೀಳಮ್ಮ ಬಾ. ಅಯ್ಯ, ಯಾಕ ನನಗೆ ನೆಗಡಿ ಕೆಮ್ಮು ಆದಂಗೆ ಆಗ್ಬಿಟ್ಟೈತೆ ಕಣೆ ಅಮ್ಮಣ್ಣಿ. ಗಂಟ್ಲೆಲ್ಲನ ಬಾತ್ಕೊಂಬಿಟ್ಟೈತಿ, ಉಗುಳು ನುಂಗಿರೆ ಗಂಟ್ಲ ಕುತ್ತಿಗೆ ಎಲ್ಲ ನೈತೈತಿ. ಹ್ಞೂ, ಕೈ ಕಾಲುನು ಯಾತ್ಕು ಬರ್ದಂಗ ಅಯ್ಯೋ ಕಣೆ ಅಮ್ಮಣ್ಣಿ, ಹಂಗ್ ನೈತೈತಿ, ತಲೆ ನೈತೈತಿ, ಒಂಥರ ಸೊಳ್ ಸೊಳಿ ಆದಂಗೆ ಆಕೈತಿ, ಜ್ವರ ಬರ್ತವೆ. ಅಲ್ಗುನು ನೆನೆ ದಿನ ಎರಡು ಮೆಡಿಕಲ್ ಮಾತ್ರೆ ತಗದು ತರಿಸ್ಕೊಂಡು ನುಂಗ್ದೆ. ಮಾತ್ರೆ ನುಂಗ್ದಾಗ ಒಂದು ಈಟ್ ಮೇಲಾದಂಗೆ ಆಯಿತು. ಆಮೇಲೆ ಅವ ಎಂಥ ಮಾತ್ರೆ ತಂದು ಕೊಟ್ಟನ ಯಪ್ಪ, ಏನಂತವ್ರು ಆಗ್ಲಿಲ್ಲ ಕಣೆ, ಕೈ ಕಾಲೆಲ್ಲ ಬೋಲ್ ಐತವ ಕಣೆ ಅಮ್ಮಣ್ಣಿ. ಹ್ಞೂ, ಅಲ್ಕಂಡ್ ಪುಟ್ರಂಗಜ್ಜಿ, ಆಸ್ಪತ್ರೆಗೆ ಹೋಗಿ ತೋರ್ಸ್ಕೊಂಬ ಹೋಗಿ. ಇವಾಗ ಅವೆಂತವ ಕೋಳಿ ಜ್ವರನೋ, ಕೊಕ್ರೆ ಜ್ವರನೋ, ನಾಯಿ ಜ್ವರನೋ ಅವೆಂತ ಬರ್ತಾ ಇದಾವಂತೆ. ಹಾ, ತಿರ್ಗಿ ಆ ಥರ ಬಂದು ಅಟಕಾಯಿಸ್ಕೊಂಡವ್ ನಿನ್ನ, ಮೊದ್ಲು ತೋರ್ಸ್ಕೊ ಹೋಗಿ. ಏ ಇಲ್ಲ ಕಣೆ ಅಮ್ಮಣ್ಣಿ, ನಾನು ಹಾಳಾದ ಮುಂಡೆ ಸುಮ್ಮನಿದ್ದಿರ್ತಿದ್ದೆ. ಮೊನ್ನೆ ದಿನ ನಮ್ಮ ಹುಡುಗ ಅಜ್ಜಿ ಊರಕ್ ಪಾನಿಪುರಿಯರ್ ಬಂದೇವ್ರೆ, ಅಜ್ಜಿ ಊರಕ್ ಪಾನಿಪುರಿಯರ್ ಬಂದೇವ್ರು, ನನಗೆ ಕೊಡ್ಸಜ್ಜಿ ಅಂತನ ಹಠ ಬಿದ್ಬಿಟ್ಟ. ನಾನು ಥೋ ಹುಡುಗ ಅಳ್ತಾನೆ ಅಂತ ಹೇಳ್ಬಿಟ್ಟು ಪಾನಿಪುರಿ ಕೊಡ್ಸಕ್ ಹೋದೆ. ಏನಲ್ಲ ಪಾಪ ನನಗೊಂದು ಕೊಡ್ಲಾ ಅಂತಾನ ಒಂದು ಎರಡೇ ಎರಡು ತಿಂದೆ ಕಣೆ ಅಮ್ಮಣ್ಣಿ ಪಾನಿಪುರಿನ. ಅವ್ನು ಹೊರೆ ಒಯ್ದು ಹೋಗ, ಅದು ಎಂಥವ್ ನೀರು ಹಾಕಿದ್ನೋ, ಅದಕ್ಕೆ ಏನ್ರಾಗ ಮಾಡಿದ್ನೋ. ಈಗಲೇ ಅಮ್ಮಣ್ಣಿ ಅವ್ನು ತಿಮ್ತಾನೇನ ಯಾಕನ ಗಂಟ್ಲು ಹಿಡ್ಕೊಳಂಗಾಗಿ ನೆಗಡಿ ಕೆಮ್ಮಾಗ್ಬಿಡನೆ. ಹಾ, ನಾನು ಹಾಳಾದ್ ಮುಂದೆ ಸುಮ್ಮನಿದ್ರಿರ್ತಿದ್ದೆ. ಆ ಪಾನಿಪುರಿ ತಿಂದು ನೆಗಡಿ ಮಾಡ್ಕೊಂಡೆ ಕಣೆ ಅಮ್ಮಣ್ಣಿ. ಆ ಹುಡುಗನು ಕೆಮ್ತಾ ಇದ್ದಾನೆ. ಹ್ಞೂ, ಮೊದ್ಲ ಹುಡುಗನ ಆಸ್ಪತ್ರೆ ಕರ್ಕೊಂಡು ಹೋಗ್ತಾ ಮಂಜುನ್ನ. ಅವನು ಕೆಮ್ತಾನೆ, ನಾನು ಕೆಮ್ತೀನಿ. ಇನ್ನು ಅವ್ರ ಅಮ್ಮಗೆ ಏನೋ ಗೊತ್ತಾಗಿಬಿಟ್ರೆ ನನ್ನ ಹಾಕ್ಯಂಡು ತೊರೆದು ಬಿಡ್ತಾಳೆ. ಬೇಡ ಕಣತ್ತೆ, ಬೇಡ ಕಣತ್ತೆ, ಅವ್ರು ಹೋಗ್ಬಿಟ್ಟು ಪಾನಿಪುರಿ ಕೊಡಿಸಿದ್ಯಾ ಅಂತ ನನ್ನ ಹಾಕ್ಯಂಡು ಜಾಮ್ ತೆಗಿತಾಳೆ. ಆ ಪಾನಿಪುರಿ ತಿಂದು <laughs> ಕೆಮ್ಮು ನೆಗಡಿ ಮಾಡ್ಕೊಂಡಂಗ ಆತ್ ಕಣೆ ಅಮ್ಮಣ್ಣಿ. ಏ ಪುಟ್ರಂಗಜ್ಜಿ, ಪಾನಿಪುರಿ ತಿಂದಿರೋದ್ ಕಾಗಿರಲ್ಲ, ಇವ್ ಎರಡ್ ಮೂರ್ ದಿನ ಮಾಡ ಮುಚ್ಕೊಂಡಂಗ ಐತಿ, ಎದ್ದತ್ನಾಗ ಸೊಳಿ ಆದಂಗ ಆಕೈತಿ. ಅದಕ್ಕೆ ಎಲ್ಲಾರ್ಗು ಹಂಗ ಆಗ್ತೈತಿ, ನೀನೊಬ್ಳಿಗೆ ಅಲ್ಲ, ಸುಮಾರು ಜನಕ್ಕೆ ಹಂಗ ಐತಿ. ಕೆಮ್ಮು ನೆಗಡಿ ಆಗೋದು, ಜ್ವರ ಬರೋದು ಇವೆಲ್ಲ ಆಗ್ತಾ ಇದಾವೆ. ಸುಮ್ಕಿರ್, ಏನಾಗಲ್ಲ. ಒಂದ್ ಕೆಲಸ ಮಾಡು, ನಿಮ್ ಸೀನಪ್ಪ ಹೇಳಿ ಒಂದ್ ನಾಟಿ ಕೋಳಿ ಕೊಯ್ಸ್ಕೊಂಡು ಸಾರು ಮಾಡ್ಕೊಂಡು ಉಣ್ಣು, ಸರಿ ಆಕೈತಿ ಎಲ್ಲನ. ಮೆಣಸು ಬೆಳ್ಳುಳ್ಳಿ ಹೆಚ್ಚಾಗೆ ಹಾಕಿ ಕೂರ್ವಾಗಿ ಕೋಳಿ ಸಾರು ಮಾಡ್ಕೊಂಡು ಉಣ್ಣು. ಕೋಳಿ ಹುಳಿ ಕುಡಿದ್ರೆ ನೆಗಡೆ ಕೆಮ್ಮು ಹೋಗೈತಂತೆ, ಕುಡಿಯಜ್ಜೆ. ನೀನು ಎಂತೆಂತವಕ್ಕೋ ಎದುರ್ಕೊಂಡಿಲ್ಲ, ಈ ನೆಗಡೆ ಕೆಮ್ಮಿಗೆ ಎದುರ್ಕಂತಿ. ಕೋಳಿ ಸಾರು ಮಾಡಿಸ್ಕೊಂಡು ಉಣ್ಣು, ಸರಿ ಆಕೈತಿ. ಏ ಸುಮ್ಕಿರೆ ಪ್ರಮೀಳಮ್ಮ, ನೀನ್ ಸೆಲ್ಲ ಆಟ್ಕಾತಿ ನೀನು. ಈಗಲೇ ದುಡ್ಡಿಲ್ಲ ಮನೆಗೆ, ಇನ್ನ ಕೋಳಿ ತೋರಿಸ್ಕೊಂಡು ತಿಂಬಕಾಕೈತೆ ನಮ್ಮ ಕೈಲಿ? ಏನು ಬೇಡ. ಈ ಬಿಸ್ಲಾಗೆ ಕೋಳಿ ತಿಂದ್ರೆ ಎದ್ದತ್ನಾಗ ಹಾಸ್ಕೋಕಾಕೈತೀನಿ. ತಿಕ್ಕಮ್ಮಕ್ಕೆಲ್ಲ ಉರಿತೈತಿ. ಬೇಡಮ್ಮ, ಕೋಳಿನೂ ಬೇಡ, ಎತ್ತು ಬೇಡ. ಒಂದ್ ಮಾತ್ರೆ ತರಿಸ್ಕೊಂಡು ನುಂಗ್ತೀನಿ ಇನ್ನೊಂದ ಚಂದಕ್ಕಿರೋದ. ಯಾವನ ಇದ್ವೆ ನಿಮ್ಮನೆಗೆ ನೆಗಡೆ ಕೆಮ್ಮು ಮಾತ್ರೆ ಹೇಳು. ಥೋ, ಈ ಪುಟ್ರಂಗಜ್ಜಿ ನೋಡಿ, ಹೇಳ್ದರ್ ಮಾತೆ ಕೇಳಲ್ಲ ನೀನು. ಮಾತ್ರೆ ಇದಾವ ನನ್ನ ಮನೆಗೆ, ಕೊಡ್ತೀನಿ. ಏನೇ ನೀನ್ ದುಡ್ಡು ಕೊಟ್ಟೆ ಅಂತ ತತ್ತಿ? ನಿಮ್ಮ ಮನೆಗಿರೋವ್ನೇ ಹಿಡ್ಕೊಂಡ್ ಕೊಯ್ಯೊಂದ ನಾಟಿ ಕೋಳಿನ. ನಿಮ್ಮ ಯಜಮಾನಪ್ಪ ಹೇಳು, ಇಲ್ಲಾಂದ್ರೆ ರಂಗಜ್ಜಿಗೆ ವಜ್ಜ ಹಿಡ್ಕೊಂಡ್ ಕೊಯ್ತೈತೆ ಒಂದ. ಹುಂಜನ್ ಕೊಯ್ಯಕ್ ಹೇಳು, ಚೆನ್ನಾಗಿರ್ತೈತೆ. ತೀರಾ ಬಲ್ತಿರೋದೇನ್ ಬೇಡ, ಸುಮಾರಾಗಿ ಎಳೆ ಮರಿ ಇರ್ತಾವಲ್ಲ, ಅವ್ನ ಹಿಡ್ಕೊಂಡ್ ಕೊಯ್ರಿ ಒಂದ. ಬಾರ್ ಬೆಕ್ಕು ತಿಂದೋಗೋದು, ನಾಯಿ ಒಟ್ಟಿಸ್ಕೊಂಡು ಕಡ್ದು ಹಾಕೋದು ಮಾಡಿ ಬರೀ ಎಲ್ಲ ದೂರ ಮಾಡ್ಕೊಂಡ್ರಮ್ಮ ನಿಮ್ಮ ನಾಟಿ ಕೋಳಿಗಳನ್ನ. ಒಂದೂನು ಮನೆ ಕೊಯ್ಲಿಲ್ಲ. ಈ ಕೊಯ್ ನೆಗಡೆ ಐತಲ್ಲ, ಕೊಯ್ಸ್ಕೊಂಡು ಉಣ್ಣು. ಹುಳಿ ಕುಡಿಯಜ್ಜೆ, ಕುದಿಯತ್ತಿರ್ತೈತಲ್ಲ ಇನ್ನೂನು. ಸಾರು ಕುದಿಯತ್ಬೇಕಾರೆ ಒಂದ್ ಲೋಟದ ಕೊಯ್ಕೊಂಡು ಬಿಸಿ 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 ಬಿಸಿದ್ನ ಹುಳಿ ಕುಡಿ, ನೆಗಡೆ ಕಮ್ಮಿ ಆಕೈತಿ. ಆಮೇಲೆ ಬೇಕಾದ್ರೆ ಮಾತ್ರೆ ನುಂಗಿವಂತಿ. ಹೇಳ್ದರ್ ಮಾತೆ ಕೇಳಲ್ ಕಣಜ್ಜಿ ನೀನು. ಏ ಇವಳೆ, ನಾನು ಸಿರಾಕ್ ಹೋಗಿ ಬರ್ತೀನಿ ಕಣೆ, ಒಂದಿಟ್ಟು ಕೆಲ್ಸ ಐತೆ. ದನಗಳ್ಗ ನೋಡ್ಕ. ಆಮೇಲೆ ಒಂದ್ 12, 1 ಗಂಟೆ ಹಂಗೆ ನೀರ್ ಕುಡ್ಸಿ ಒಂದಿಟ್ಟು ಹುಲ್ಲು ಹಾಕು. ಹೆಂಗ ಹೊಸ ದನಗಳು ಬೆದರ್ತವೆ, ಎಲ್ಗೂ ಹೋಗ್ಬೇಡ ನೀನ್ ಬಿಟ್ಟು. ದನಿಗೆ ಹುಲ್ಲು ಹಾಕೋದು, ನೀರ್ ಕುಡ್ಸೋದು ನಿನ್ ಜವಾಬ್ದಾರಿ ಇವತ್ತು. ಅಯ್ಯೋ ಸ್ವಾಮಿ, ನನ್ನ ಕೈಲಿ ಆಗಲ್ಲ ಸ್ವಾಮಿ. ಎದ್ರೆ ಕುಕಮಕ್ಕಾಗಲ್ಲ, ಕುಕಂಡ್ರೆ ಎದ್ದೊಳಕ್ಕಾಗಲ್ಲ ನನ್ನ ಕೈಲಿ. ದನ ನೋಡ್ಕೊಂತಾರಂತೆ. ಇವತ್ತು ಮಾತ್ರ ನನ್ನ ಕೈಲಿ ಆಗಲ್ಲ ಸ್ವಾಮಿ. ನೆಗಡಿ, ಕೆಮ್ಮು, ಜ್ವರ ಬಂದ್ಬಿಟ್ಟು ನನಗೆ ಸಾಕಾದಂಗ ಐತಿ. ಯಾವ ದನ ನೋಡ್ಕೊಂಬಲ್ಲ, ಯಾವ ನೀರು ಕುಡಿಸಲ್ಲ, ಯಾವ ಹುಲ್ಲು ಹಾಕ್ಯಂಬಲ್ಲ. ಸಿರಾಕೇನ್ ಹೋಗ್ಬೇಡ, ಇನ್ನು 2-3 ದಿನ ಬಿಟ್ಟು ಹೋಯ್ಂತಿ. ದನ ನೋಡ್ಕ ಇವತ್ತು. ನನ್ನ ಕೈಲಿ ಆಗಲ್ಲ ಸ್ವಾಮಿ. ನೀನ್ ಬೈಕೊಂಡ್ರು ಪರವಾಗಿಲ್ಲ ನನ್ನ. ಯಾಲ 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 ಶ್ಯಾನ್ ಬಿತ್ರಿ. ಏನ್ ನೆಗಡೆ ಕೆಮ್ಮ ಐತಿ ಎಂಬುದ್ರಂಗ ಒಳ್ಳೆ ಏನೋ ದೊಡ್ಡ ಕಾಯಿಲೆ ಬಂದರಂಗ ಆಡ್ಚಲ್ಲೇ. ನೆಗಡೆ ಕೆಮ್ಮ ಎಲ್ಲಾರ್ಗು ಆಕೈತೆ. ನೋಡ್ಕ ದನನ, ಹೊಸ ದನ ಕಣೆ ಎತ್ತನ. ಆಮೇಲೆ ಹಗ್ಗಿಗ್ಗ ಕಿತ್ತಾಕೊಂಡು ಹೊಟ್ಗಿಲ್ಟಾವು ನೋಡ್ಕ, ಬೈವಾಗ ಬೆದರ್ತವೆ. ನಾನು ಒಂದಿಟ್ಟು ತಾಲೂಕ್ ಆಫೀಸಿಂದ ತಕೋಬತ್ತೀನಿ ಸಿರಾಕಿ. ಅಜ್ಜ, ನಿಂಗೇನ ಒಂದ್ ಈಟನ ಗೊತ್ತಾಗೈತೋ ಗೊತ್ತಾಗಲ್ವ ಅಜ್ಜ? ಯಾವಾಗ್ಲೂ ಬದುಕ್ ಮಾಡ್ತಿದ್ದೆ ಅಂದ್ರೆ ಇವಾಗ್ಲೂ ಬದುಕ್ ಮಾಡಕ್ಕಾಕೈತೆ ನನಗೆ? ವಯಸ್ಸಾಯತ್ ಕಣಜ್ಜ, ಒಂದಿಟ್ಟು ನೋಡ್ಕೊಂಡ್ ಮಾತಾಡು.
ಕೆಮ್ಮಿ ಕೆಮ್ಮಿನೂ ಎದೆಗೆಲ್ಲ ನೈತೈತ್ ಕಣಜ್ಜ. ಆ ಏ ಹುಲ್ಲಾಕ್ತೀನಪ್ಪ, ನೀರು ಪಾರು ಕುಡ್ಸಕ್ಕಾಗಲ್ಲ, ಕೈಲಿ ಬಕೆಟ್ನ ಇಕ್ಕಕ್ಕಾಗಲ್ಲ. ಅದು ಆ ಕಡೆ ದಾನ ಒಂದಿಟ್ಟು ಸಿಮ್ತೈತಿ, ಯಾಕನ ಆಯಕ್ ಬತ್ತೈತಿ. ಏ, ನೀನು ಅರ್ಥ ಮಾಡ್ಕೊಂಬಲ್ಲ ಹೇಳದ್ನ. ಹುಲ್ಲು ಹಾಕ್ಬೋದು ಒಂದೀಟ, ನೀರ್ ಕುಡ್ಸಕ್ಕಾಗಲ್ಲ ನನ್ ಕೈಲಿ. ನೀರ್ ಕುಡ್ಸೋಗ್ ನೀನೇನ, ಆಮೇಲೆ ಬೇಕಾದ್ರೆ ಹುಲ್ಲು ಹಾಕ್ಯಂತೀನಿ ನಾನು. ಥೋ, ನಿನ್ ಪೆನ್ಗಳದೋಗ. ಈಗ ಒಂದ್ ಕೆಲಸ ಮಾಡು, ನೀನ್ ನೀರ್ ಕುಡ್ಸಕ್ಕೇನು ಹೋಗ್ಬೇಡ. ಅವ್ನ್ ಚಂದ್ರಪ್ಪ ಹೇಳ್ತೀನಿ, ಅವ್ನು ಕುಡಿಸ್ತಾನ ನೀರ. ನೀನ್ ಹುಲ್ಲು ಹಾಕು, ಮರಿಬೇಡ. ಒಂದ್ ಕಡಲೆ ಬಳ್ಳಿನ ಚಂದಕ್ಕೆ ಬಡ್ದು ಹಾಕು. ಧೂಳಿರೋದು ಹಾಕಿರೆ ದನ ಕೆಮ್ತವೆ. ಕಡಲೆ ಬಳ್ಳಿ ಒಂದೀಟು, ಆಮೇಲೆ ರಾಗಿ ಹುಲ್ಲು ಹಾಕು. ಬರೇ ಕಡಲೆ ಬಳ್ಳಿನೇ ಹಾಕ್ಬೇಡ, ಚಂದಾಗ್ ತಿಂತವೆ ಅಂತಾನ. ರಾಗಿ ಹುಲ್ಲುನ ಹಾಕೊಂದಿಟ. ಹಾ, ತಿರು ಬರೀ ರಾಗಿ ಹುಲ್ಲು ಹಾಕಿರಲ್ಲ, ಕಾಲೆಡ ಕೆಳ್ಕೊಂತಾವ್ ಕಡೆ. ಒಂದಿಟ್ಟು ಕಡಲೆ ಬಳ್ಳಿ, ಒಂದಿಟ್ಟು ರಾಗಿ ಹುಲ್ಲು. ಹಾ, ತಿಂದಂಗ್ ತಿಂದಂಗ್ ಹಾಕು.
ಅಲ್ಕಣ್ ಮಾಮ, ನೀನು ಇವತ್ತೇ ಹೋಗ್ಬೇಕು ಸಿರಾಕೆ. ಆ ಪುಟ್ರಂಗಜ್ ನೋಡಿ ನೆಗಡಿ ನೆಗಡಿ ಆಗಿ ಮುಕ್ ಕರಿತೈತಿ. ನೀನು ಇವತ್ತೇ ನಾನು ಸಿರಾಕ್ ಹೋಗ್ತೀನಿ, ಸಿರಾಕ್ ಹೋಗ್ತೀನಿ ಅಂತ. ನಾಳೆಕ್ ಹೋಗು. ನಾಳೆಕ್ಕಿಲ್ಲ ಅಂದ್ರೆ ಸೋಮವಾರ ಕಳ್ಕೊಂಡು ಹೋಗು.
ಏ ಅಮ್ಮಣ್ಣಿ ಪ್ರಮೀಳಮ್ಮ, ಸುಮ್ಮನೆ ಕುಕ್ಕಳಮ್ಮ. ಓ, ನೀನೇ ಅವಳ ಉಬ್ಸಿರೋದು. ಹಾ, ನೆಗಡಿ ಕೆಮ್ಗೆಲ್ಲನ ಏನೋ ಆಗೈತೆ ಎಂಬುದ್ರಂಗೆ ಕೂಗೊಂತಿರೋದು ನೋಡ ಅವಳು. ಏ, ಏನು ಇಲ್ಲ, ಸುಮ್ಕಿರು. ಆಮೇಲೆ ಹುಲ್ಲು ಹಾಕ್ತಾಳೆ. ಇಲ್ಲ ಕಣಮ್ಮ, ಒಂದಿಟ್ಟು ಹೊಲದ ಮೇಲೆ ಲೋನ್ ತಾಬೇಕು. ಅದಕ್ಕೆ ಗೌಡ್ರು ನಾವೆಲ್ಲ ಹೋಗ್ತಾ ಇದ್ವಿ ಸಿರಾಕೆ. ಹೋಗಿ ಆದ್ರೆ ರಪ್ಪನ್ ಬತ್ತೀನಿ ನಾನು. ಅಲ್ಲೇ ಕುಕ್ಕಮಲ್ಲ, ಆ ತಾಲೂಕು ಆಫೀಸಿನ ತಕ ಹೋಗೋದು, ಆ ಬ್ಯಾಂಕಿನ ತಕ ಹೋಗೋದು, ಬರೋದು ಅಷ್ಟೇನ.
ಎಷ್ಟೇನಾ ರಪ್ಪನ್ ಬಂದು ಆ ಅಜ್ಜಿಗೆ ನಾನು ಮನೆಗಿರೋ ನಾಟಿ ಕೋಳಿ ಕೊಯ್ದಿಕ್ಕು ಅಂದ, ಕೊಯ್ಕೊಂಡ್ ಕೊಡು. ಸುಶೀಲಮ್ಮ ಸಾರು ಮಾಡಿಕ್ತಾಳೆ. ನಾಟಿ ಕೋಳಿ ಕೊಯ್ಕೊಂಡ್ ಕೊಡು. ನೋಡಿ, ನೆಗಡಿ ಆಗಿ ಹೆಂಗಾಯ್ತು. ಒಂದೇ ಒಂದಿನ ಕೆಮ್ಮಿರೋದಕ್ಕೆ ಕಣ್ಣೆಲ್ಲ ಒಜ್ಜಿ ಒಳಕ್ ಹೋದಂಗಾಗಿ ಮಕೆಲ್ಲ ಬಿಳಿಚ್ಕೊಂಡಿರೋದು ನೋಡ ಹಂಗೇನ. ರಪ್ಪನ್ ಬಂದು, ಹಾ, ಮರಿದಾಗ ನಾಟಿ ಕೋಳಿ ಕೊಯ್ ಕೊಡ ಜೋ. ನೀನ್ ತಿರ್ಗಾ ಆಮೇಲೆ ಸುಮ್ಗಿಮ್ ನಾದಿಯ ನೆಗಡಿ ಕೆಮ್ಮು ಹೋಗೈತೆ ಅಂತಾನೆ. ಬಾಯೆಲ್ಲನ ವಿಶ್ ವಿಷ ವಿಶ್ ವಿಷ ಆಗಿರ್ತೈತಿ ನೆಗಡಿ ಕೆಮ್ಮು ಜ್ವರ ಆದ್ರೆ. ಯಾತರ ಒಂದಿಟ್ಟು ಕೂರುವಾಗೆ ಕೋಳಿ ಸಾರ ಏನಾರು ಉಂಡ್ರೆ ಸರಿ ಆಕೈತೆ. ಬರ್ಬೇಕಾದ್ರೆ ಹಂಗೇನ ಬೃಂದಾವನ ಮೆಡಿಕಲ್ ಆಗಿ ಒಂದೆರಡು ಚಂದಕ್ಕಿರೋ ಮಾತ್ರೆ ತಕೊಂಬ, ಹಾ, ಆ ಅಜ್ಜಿಗೆ.
ಏನೇ ಕೆಮ್ಗಿಮ್ಮೈತೆ, ಟಾನಿಕ್ ತರ್ಬೇಕೆ? ಯಪ್ಪ ಸ್ವಾಮಿ, ನಿನ್ ಟಾನಿಕೂ ಬೇಡ, ಯಾತು ಬೇಡ. ಒಂದೆರಡು ಮಾತ್ರೆ ಕೈಗೆ ಹಿಡ್ಕೊಂಬರಪ್ಪ, ನಿನ್ ಕೈ ಮುಗಿತೀನಿ. ಹ್ಞೂ, ಕೈ ಕಾಲು ನೋವು ನೋವು ಒಂದು ಹೊಸು, ನೆಗಡಿ ಕೆಮ್ಮು ನೋವು, ಜ್ವರದವು, ಇವೆಲ್ಲ ಒಂದೆರಡು ಎರಡು ತಾಂಬ, ಒಂದೊಂದು ಸೀಟ್ ತಾಂಬ, ಮನೆಗೆ ಬಿದ್ದಿರ್ತವೆ. ಯಾವಾಗ ನೆಗಡಿ ಕೆಮ್ಮಾದ್ರೆ ಆಕೈತಿ. ಹಂಗೇನ ಆ ಡಾಕ್ಟ್ರ್ ತಕ ಹೋಗಿ ಆ ಹುಡುಗಗೊಂದು ಟಾನಿಕ್ ಬರ್ಸ್ಕೊಂಬ. ಆ ಹುಡುಗನು ಯಾಕ ನಾಯಿ ಕೆಮ್ದಂಗ್ ಕೆಮ್ತಾನ ಮಂಜುಡ್ಗ. ಹಾ, ಟಾನಿಕ್ ಬರ್ಸ್ಕೊಂಬರಪ್ಪ, ಮರಿಬೇಡ ಆಮೇಲೆ ಸ್ವಾಮಿ. ಆತ ಆತ ಹೇಳಿ ಬರ್ಸ್ಕೊಂಬತ್ತೀನಿ ಹೇಳು. ಆ ಮಕ್ಕಳು ಡಾಕ್ಟ್ರ್ ತಕ್ಕೆ ಹೋಗಿ ಒಂದು ಟಾನಿಕ್ ಬರ್ಸ್ಕೊಂಬತ್ತೀನಿ.